Welcome back to Chandana and Santhosh YouTube channel. ಇವಾಗ ನಾವು ಇಲ್ಲಿ ಅಕ್ಷರಧಾಮ ಟೆಂಪಲ್ಗೆ ಬಂದು ಅಲ್ಲಿಂದ ಆ ವ್ಲಾಗ್ನ ಎಂಡ್ ಮಾಡಿ ಇವಾಗ
ಇಲ್ಲಿಂದ ಈಗ ಮೇಯಾಕ್ ಹೊಂಟೀವಿ.
ಊಟ ಮಾಡಕ್ ಹೋಗ್ತಾ ಇದೀವಿ.
ಅಂದ್ರೆ ನಾವು ವೆಜಿಟೇರಿಯನ್ಸ್ ಎಲ್ಲರೂ, ಸೊ ಮೇಯಾಕ ಹೊಂಟೀವಿ.
ಇಲ್ಲಿ ಒಂದು ಹೋಟೆಲ್ ಇದೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನೇ ಮೇನ್ ಇಂಟೆನ್ಷನ್ ಆಗಿ ಇಟ್ಕೊಂಡು ಇವನು ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ ನಮ್ಮನ್ನ. ಅದಕ್ಕೆ ಇವಾಗ ಹೋಗ್ಬೇಕು ಇಲ್ಲಿಂದ.
ನಮ್ಮ ಕಡೆ ಎಲ್ಲರಿಗಿಂತ ಫಸ್ಟ್ ಅನ್ನನ ದೇವ್ರ ಅಂತೀವಿ, ಅದಕ್ಕೆ ಅಷ್ಟೇ, ಮುಂದೇನು ಹೇಳೋದಿಲ್ಲ.
ಓಕೆ, ಇಲ್ಲಿಂದ 13 ಮಿನಿಟ್ಸ್ ಇದೆ drive. Let's go. Are you excited?
Yes.
Is the restaurant Kesars ಅಂತ. ಇವಾಗ ಹೋಗ್ತಾ ಇದೀವಿ ಒಳಗಡೆ. Why is it so empty?
It's 4 o'clock almost.
So ನಾವು ಇಲ್ಲಿ ಸ್ಪೆಷಲ್ ತಾಲೀಸ್ ಇದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ತಾಲಿ. ನಾವು ಇದರಲ್ಲಿ Maharaja Thali ತಗೋತಾ ಇದ್ದೀವಿ. ಇದು can be only shared by 4 adults. ಈ ಥರ ಇದೆ ದೊಡ್ಡ ತಟ್ಟೆ. Very excited to see how it looks. 4 ಜನ, I think ನಾನು ಒಬ್ಬಳೇ ತಿನ್ಬೋದು ಅಂತ. ನೋಡೋಣ. ನೀನು ಈ ತಾಲಿನ ಒಬ್ಬನೇ ತಿಂತ್ಯಾ ಅಂತ ನಿನ್ಗೆ ಅನ್ಸುತ್ತಾ ಇಲ್ವಾ?
ಇಲ್ಲ.
ಇಲ್ವಾ? ನನ್ಗೆ ಅನ್ಸುತ್ತೆ ನಾನು ತಿಂತೀನಿ, ತಿನ್ಬೋದು.
ನಾನು ಅನ್ನಕ್ಕೆ ಏನು ಬೇಕಾದ ಅನ್ಬೋದು, ಹಂಗಂದ್ರೆ ನಾ ಇಡೀ ವರ್ಲ್ಡ್ ಅನ್ನು ಈ ಒಂದು ನೀನು ಈಗ ಭಾಳ ತಿಂತಾಳಂತ, ಅದಕ್ಕೆ ಏನು ಬೇಕಾದ್ ತಿಂದ್ಬಿಡ್ತಾಳಂತ.
You know how much I eat, right? Jealous
ಇದನ್ನ ನೋಡೋದೈತಿಲ್ಲ ನಿಮ್ಗೆ, ಅದನ್ನ ತೋರ್ಸತ್ತೀವಿ. ಸಬ್ಸ್ಕ್ರೈಬ್ ಮಾಡ್ರಿ.
<laughs> But this was real one. ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, ಅವಾಗ ಸಿಂಗಲ್ ಸಿಂಗಲ್ ತಾಲಿ ತಗೊಂಡು ಚೆನ್ನಾಗಿ ತಿಂದಿದ್ವಿ, ತುಂಬ ಚೆನ್ನಾಗಿತ್ತು. So this time we want to try something different.
ಈ ತಾಲಿಗ ಫೇಮಸ್ ಐತೆ ರೆಸ್ಟೋರೆಂಟ್, ನೋಡೋಣ ಹೆಂಗೆ ಕೊಡ್ತಾನೆ. ತಾಲಿ ಬಂದ್ಮ್ಯಾಗ ಮತ್ತೆ ಚಾಲು ಮಾಡ್ತೀವಿ. ಅಲ್ಲಿ ತನಕ ತಲೆ ತಿನ್ಬೇಡ ಎಲ್ಲಾರ್ದು, ಆಫ್ ಮಾಡ.
ನೀನು ನನ್ನ ತಲೆ ತಿಂತ್ಯಾ?
Sankochamma, this is my mother in law. Sankochamma ಅವರೇ, ಹೇಗೆ ಅನ್ನಿಸ್ತಾ ಇದೆ ಇಲ್ಲಿ ಬಂದು?
ನಾನೇನು ಸಂಕೋಚ ಅಲ್ಲ, ಸುಮ್ಮನೆ.
ಊಟ ಬೇಕಾ ಸಂಕೋಚಮ್ಮ ಅವರೇ?
ಊಟ ಬೇಕು, ಹಸಿವು ಆಗ್ತಿದೆ, ಅದಕ್ಕೆ ಬಂದಿದ್ದು ಹೋಟ್ಲಿಗೆ.
ಹಸು ಆಗ್ತಿದೆ. ಓ, ಇದು ನನಗೆ ಇವರು ಪರಿಚಯ ಆಗಿ 3 ವರ್ಷ ಆಯಿತು. ಇದು ಮೂರನೇ ಸತಿ ಹೇಳಿರ್ಬೋದು ಪ್ರಾಬಬ್ಲಿ ಹಸುವಾಗಿದೆ ಅಂತ.
ಇದು ನಾವು Maharaja Thali ಆರ್ಡರ್ ಮಾಡಿದೀವಿ, ಹಿಂಗಿದೆ. ಏನೋ ನೀನು ಒಬ್ಬನೇ ತಿಂತ್ಯಾ?
ಹಾಂ, ಆರಾಮ.
ಆಕ್ಚುಲಿ 4 ಜನ ಶೇರ್ ಮಾಡ್ಕೋಬೋದು. ಇಷ್ಟು ಐಟಮ್ಸ್ ಇದೆ, ಹಿಂಗೆ ಕಾಣಿಸ್ತಿದೆ. ಮೋರ್ ದನ್ 30 ಐಟಮ್ಸ್ ಇದೆ, ಹಿಂಗೆ ಕಾಣಿಸ್ತಾ ಇದೆ. ಆ್ಯಂಡ್ ಟೇಸ್ಟ್
ನೋಡೆ, ನಂಗೆ ತಡ್ಕೊಳಕ್ಕಾಗಲ್ತ, ತಿನ್ನು ಬಾ.
ಎಸ್, ಇವಾಗೆಲ್ಲ ಸರ್ವ್ ಮಾಡಿ ತಿಂತಾ ಇದೀವಿ ಶೇರ್ ಮಾಡಿಕೊಂಡು. I think share ಮಾಡಿದ್ರೆ ಏನು ಅಷ್ಟೊಂದು ಜಾಸ್ತಿ ಅನ್ಸಲ್ಲ ಅಂತ ನನ್ನ ಫೀಲಿಂಗು. ನೋಡೋಣ.
ಹಾಕ್ತೀನಿ ಇರಿ, ಎಲ್ಲ ಆ ಕಡೆ ಕೊಡ್ತೀನಿ ಎರಡು.
ಇದು ಏನು ಫ್ರೈಡ್ ರೈಸ್ ಅನ್ಸುತ್ತೆ or pulao. No, it looks like fried rice only.
ತಗೊಳ್ಳಿ ಎರಡು ಹಾಕಿ.
ನಾನು ರೈಸ್ ಆಮೇಲೆ ತಗೋತೀನಿ.
ಎಲ್ಲ ಸರ್ವ್ ಮಾಡ್ಕೊಂಡಿದೀವಿ. ಇದು ಸಾಬುದಾನ ವಡ ಚೆನ್ನಾಗಿದೆ. ಇದ್ರ ಜೊತೆ ಏನೋ ಚಟ್ನಿನ
ಹ್ಞೂ, ಕೊಡಿ, ಹಾಕ್ತೀನಲ್ಲ.
ಕರಿನದು.
ಹ್ಞೂ.
ಇದೆಲ್ಲ ಒಂದೊಂದೇ ಇರೋದಾ?
ಹ್ಞೂ.
ಈಗ ಫ್ರೈಡ್ ರೈಸ್ ಟ್ರೈ ಮಾಡ್ತಾಯಿದ್ದೀನಿ.
ನೀ ಹೆಂಗೆ ಅದು ಹೆಂಗಿದ್ರು ಹ್ಞೂ ಅಂತ ಅನ್ಬೇಕು ನೀ.
ಇನ್ನ ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಫ್ರೈಡ್ ರೈಸು. ಬಟ್ ಸ್ವಲ್ಪ ಇದಾಯಿತು, ಪ್ಲೇನ್ ಆಯಿತು, ಬಟ್ ಚೆನ್ನಾಗಿದೆ. ಇದು ಇಲ್ಲಿ ಪೂರಿ ಇದೆ, ಪೂರಿ ಬಟೂರ what ever. ಇದು ಇಷ್ಟು ದೊಡ್ಡದಿದೆ. ಇದನ್ನ ಇವಾಗ ಟ್ರೈ ಮಾಡೋಣ.
ನಿಂಗೊಂದು ಸ್ವಲ್ಪ ಬೇಕಾ ಬಟೂರ?
ಚೋಲೆ ಬಟೂರ ಟ್ರೈ ಮಾಡ್ತೇನೆ. ಚೆನ್ನಾಗಿದೆ. ಯಾವುದು ಚೆನ್ನಾಗಿಲ್ಲ ಅಂತ ಇಲ್ಲ ಆ್ಯಕ್ಚುಲಿ. ಇದು ಕರಿ ಪಕೋಡ ಜೊತೆ let's try bhatura. ಹುಳಿ ಹುಳಿ ಇದೆ,
ಏನಿಲ್ಲ.
ಹಿಂಗೆ ಇರುತ್ತೆ ಅನ್ನೋ ನಂಗೆ ಇಷ್ಟ ಆಗಿಲ್ಲ. ಆ್ಯಕ್ಚುಲಿ ಏನು ತಿನ್ನೋದು ಏನು ಬಿಡೋದು ಅಂತಾನೆ <clears throat> ಗೊತ್ತಾಗ್ತಾ ಇಲ್ಲ, because they have too many options, but everything is really good. Roti and some curry, paneer, ಏನೋ ಮೇಥಿ ಕರಿ ಅನ್ಸುತ್ತೆ ಇದು. ಚೆನ್ನಾಗಿದೆ. And this is really cute ಮಜ್ಜಿಗೆ.
ಊಟ.
ಕ್ಯೂಟ್ ಆಗಿಲ್ವಾ ಇದು ಕೊಟ್ಟಿರೋದು? ಉಪ್ಪು ಕಮ್ಮಿ, ಉಪ್ಪು ಹಾಕೋಬೇಕು. ಹೆಂಗ ಅನಿಸ್ತಿದೆ?
ಚಲೋ ಚಲೋ ಐತಿ ಸ್ವಲ್ಪ ಸ್ವಲ್ಪ. ಈಗ ಕಾನ್ಸಂಟ್ರೇಟ್ ಮಾಡಕ್ ಬಿಡ್ ನಂಗೆ.
Is not talking, is only eating. Actually it's very confusing ಯಾವ್ದು ಹಾಕೊಳ್ಳೋದು ಫಸ್ಟ್, ಯಾವ್ದು ಬಿಡೋದು ಅಂತ. ಬಟ್ ನಾವೆಲ್ಲ ಗಬ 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 ತಿನ್ಬಿಟ್ವಿ. ಇದೇನೋ ಒಂದು ಟೊಮ್ಯಾಟೊ ಗೊಜ್ಜು, ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. Simple but tasty. ಇದಕ್ಕೆ ಅನ್ನ ಹಾಕೊಂಡ್ರೆ ಚೆನ್ನಾಗಿದೆ. Trying tomato gojju with rice.
ನನಗೆ ಎಲ್ಲರೂ ರೈಸ್ ಜೊತೆ ಟ್ರೈ ಮಾಡೋಕೆ ಇಷ್ಟ ರೋಟಿಗಿಂತ. ನಿಮಗೆಲ್ಲ ರೋಟಿ ಜೊತೆ ಟ್ರೈ ಮಾಡೋಕೆ ಇಷ್ಟ. ನಾರ್ಮಲ್ ಟೊಮ್ಯಾಟೊ ಚಿತ್ರಾನ್ನ ಇರುತ್ತಲ್ಲ, ಆ ಥರ ಇದೆ, ಬಟ್ ಪರ್ಫೆಕ್ಟ್ ಟೇಸ್ಟ್. ಅದು ಯಾರು ಮಾತಾಡ್ತಾರ, ತಿನ್ನೋದ್ರಲ್ಲೇ ಇದ್ದಾರೆ. ನಾನು ಒಬ್ಳೆ ಒಟ್ಟ ಒಟ್ಟ ಅಂತ.
ಅಲ್ಲ, ಎಷ್ಟೊಂದು ಐಟಮ್ ಇದೆ, ಯಾವ್ದು ತಿನ್ನೋದು ಯಾವ್ದು ಬಿಡೋದು.
ಹಾಂ.
ತಿಂತಾ ಇದೀವಿ, ಒಂದೊಂದೇ ಕಡೆಯಿಂದ ಟೇಸ್ಟ್ ನೋಡ್ತಾ ಇದೀವಿ. ಚೆನ್ನಾಗಿದೆ ಒಟ್ಟಿನಲ್ಲಿ.
ನಮ್ಮಪ್ಪ ಪಾಯಸನ ತಗೊಂಡು ಮೊಸರು ರಾಯ್ತ ಅಂತ ಅಂದ್ಬಿಟ್ಟು ಫ್ರೈಡ್ ರೈಸ್ ಪಾಯಸ ಹಾಕೊಂಡು ತಿಂತಾ ಇದಾರೆ. Very great invention.
ಇದು ಮೊಸರಲ್ವಾ?
ಇಲ್ಲ.
Guys, we are sorry, we are not interested in making video today. We are more interested in eating, eating, eating. We ate, ate, ate.
ಸೈಡಿಗೆ ಹೋಗಿ ಮಾತಾಡ.
ಅವನಂತೂ ಕೈ ಕಾಲೇ ನಿಲ್ತಾ ಇಲ್ಲ. ನಾನು ತಿಂದು ಇವಾಗ ಆಲ್ಮೋಸ್ಟ್ ಎಲ್ಲ ಮುಗೀತು. ಒಬ್ಬರೇ ಎಲ್ಲ ತಿನ್ನಕ್ಕಾಗಲ್ಲ, ಸುಮ್ಮನೆ ಡವ್ ಮಾಡಿದ್ದು. ನಾಲ್ಕು ಜನಕ್ಕೆ I think ಹೊಟ್ಟೆ ತುಂಬ ಆಗುತ್ತೆ, ಐದು ಜನಕ್ಕೆ ಕರೆಕ್ಟ್ ಆಗುತ್ತೆ.
ಬಟ್ ಇಲ್ಲಿ ನಾಲ್ಕು ಮಂದಿ ತಿನ್ನಕ್ ಬಿಡ್ತಾರ.
ನಾನು ಇಲ್ಲಿ ರೂಲ್ಸ್ ಹಾಕ್ಬಿಟ್ಟಿದ್ದಾರೆ ಮೆನ್ಯೂ ಅಲ್ಲಿ, ನಾಲ್ಕು ಜನ ಮ್ಯಾಕ್ಸಿಮಮ್ ತಿನ್ಬೋದು ಅಂತ. ಎಷ್ಟಂತಂದ್ರೆ ಕಾಸ್ಟು $100, ಅಂದರೆ ಇಂಡಿಯನ್ ರುಪೀಸಲ್ಲಿ 8,000ದ ಚಿಲ್ಲರೆ.
ಬಟ್ ವರ್ತ್ ಐತಿ.
ವರ್ತ್ ಇದೆ. ಅಂದರೆ ಒಬ್ರು ಮೀಲ್ಸ್ಗೆ 20-25 ಡಾಲರ್ ಆಗುತ್ತೆ, ನಾಲ್ಕು ತೊಗೊಂಡ್ರೆ.
ಅಂದ್ರೆ ನೀವು ಇಂಡಿಯಾದ 8,000 ಲೆಕ್ಕ ಹಾಕೋಬೇಡ್ರಿ, ಇಲ್ಲಿ ಬೇರೆ ಕಡೆ ಹೋದ್ರು ಪರ್ ಹೆಡ್ 20-25 ಆಗತೈತಿ.
ಎಲ್ಲೋದ್ರು ಯಾ. ಸೊ ವರ್ತ್ ಇದೆ. ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ಇಷ್ಟೊಂದು ಒಟ್ಟಿಗೆ ನೋಡಿ ಇಷ್ಟು ದೊಡ್ಡ ತಟ್ಟೆಯಿಂದ ತೊಗೊಂಡು ತಿನ್ನೋದು. ಅದಕ್ಕೆ I think separate ತೊಗೊಳ್ಳೋ ಬದಲು ಇದನ್ನ ತೊಗೊಳ್ಳೋದು ವರ್ತ್ ಇದೆ.
ನಾಲ್ಕನಿಂದ.
ಆಮೇಲೆ ಇಲ್ಲಿ ಲಾಸ್ಟಲ್ಲಿ ಇದು ಮಿಕ್ಕಿದೆ ಗುಲಾಬ್ ಜಾಮೂನ್. ಇದು ಇವಾಗ ಅದಕ್ಕೆ ಫೈಟ್ ನಡೀತಾ ಇದೆ.
ಎಲ್ಲಿ ಗುಲಾಬ್ ಜಾಮೂನ್ ಎಲ್ಲ ಮುಗೀತು.
I need one. ನಂಗೆ ಇಷ್ಟ ಇಲ್ಲ ಗುಲಾಬ್ ಜಾಮೂನ್, ಬಟ್ ಇವ್ನು ಫೈಟ್ ಮಾಡ್ತಿರೋದಕ್ಕೆ ನಂಗೆ ತಿನ್ಬೇಕು ಅನ್ನಿಸ್ತಾ ಇದೆ.
ಇಷ್ಟ ಇಲ್ಲ ಅಂದ್ರೆ ಬಿಡ್ಲ.
ಇವಾಗ ಅನಿಸ್ತಾ ಇದೆ ತಿನ್ಬೇಕಂತ, ಯಾಕಂದ್ರೆ ನೀನ್ ಎಲ್ಲ ತಿನ್ಕೊಬಿಡ್ತೀಯ ಅಂತಿದ್ಯಲ್ಲ, ಅದಕ್ಕೆ. ತಿನ್ನು ಹೋಗಿ.
ತಗೋ.
ತಿನ್ನು.
ಇರ್ಲ ತಗೋ.
ನಾನು ಅಲ್ಲಿ ಇನ್ನೂ ತಿಂತಿದ್ದೀನಿ ಅಲ್ಲ, ಆದ್ಮೇಲೆ ತಿನ್ನು.
ನೀನು ಕಣ್ಣು ಹಾಕಿ ಅಂದ್ರೆ ಆಮೇಲೆ ಹೊಟ್ಟೆ ನೋವು ಬರ್ತದೆ ನೋಡು.
ಆಯ್ತಾ ನಿಂದೆಲ್ಲ?
ಹಾ.
ನನ್ಗೆ ಹೆಂಗ್ ಅನ್ಸ್ತು ಅಂದ್ರೆ, ಆನೆಸ್ಟ್ ಆಗಿ ಹೇಳ್ಬೇಕಂದ್ರೆ, ಎಲ್ಲ ಬೇಗ ಬೇಗ ತಿನ್ಕೋಬೇಕು, ಯಾಕಂದ್ರೆ ಎಲ್ಲ ಇವರೆಲ್ಲ ಎತ್ಕೊಬಿಡ್ತಾರೆ ಎತ್ಕೊಬಿಡ್ತಾರೆ ಅಂತ ಅಂದ್ಬಿಟ್ಟು ಟೆನ್ಷನ್ ಟೆನ್ಷನ್ ಅಲ್ಲಿ ತಿಂದಂಗ ಅನ್ಸ್ತು ನನ್ಗೆ. ನಮ್ದೇ ಊಟ ಇದ್ರೆ ನಾವು ನಮ್ಮ ಪಾಡಿಗೆ ನಾವು ಯಾವಾಗ ಬೇಕೋ ಅಷ್ಟ್ ಇದ್ರಲ್ಲಿ ಪೇಸಲ್ಲಿ ತಿನ್ಕೋಬೋದು. ಅದೊಂದು ಬಿ ಅಲರ್ಟ್.
ಅಂದ್ರೆ ಎಲ್ಲರೂ ತಿಂದ್ರು ಎಷ್ಟೋ ಕಣ ಉಳ್ದೈತಿ.
ಇನ್ನೂ ಉಳಿದಿದೆ.
ಉಳ್ದಿದೆ ಅಂದ್ರು ಅಷ್ಟೊಂದ್ ನೋಡಿ, ಇದೆಲ್ಲ ಖಾಲಿ ಆಯ್ತು.
ಅಂದ್ರೆ ಒಂದೊಂದು.
ಇದೊಂದೆರಡೇನೋ ಡಬ್ಬ ಅನ್ಸುತ್ತೆ ಅದು, ಅದಕ್ಕೆ ಮಿಕ್ಕಿದೆ ಅಷ್ಟೇ. ಸ್ವಲ್ಪ ರೈಸು ಒಂದ್ ರೋಟಿ ಮಿಕ್ಕಿದೆ. ಆಕ್ಚುಲಿ ನಾವು ದನಗಳ ತರಾನೇ ತಿಂದಿದೀವಿ. ಇವನಂತೂ ವಾಂತಿ ಗಿಂತಿ ಮಾಡ್ತೀಯೇನೋ?
ಇಲ್ಲ, ಇಲ್ಲ, ಇನ್ನ ನಾ ಒಂದು ಎಕ್ಸ್ಟ್ರಾ ಮಜ್ಜಿಗೆ ತರ್ತೀನಿ.
ಇವನು ಇದೆಲ್ಲ ಸಾಲದ ಅಂತ ಎಕ್ಸ್ಟ್ರಾ ಮಜ್ಜಿಗೆ ತರ್ಸವನೆ.
ಅದು ಬೇಡ.
ನನ್ಗೆ ಅನ್ಸ್ತಾ ಇದೆ ನೀನ್ ಇವಾಗ ಮಜ್ಜಿಗೆ ಸಮೇತ ವಾಮಿಟ್ ಮಾಡ್ತೀಯಾ ಅಂತ. ನಿನ್ಗೇನ್ ಅನ್ಸ್ತಾ ಇದೆ?
ನಂಗೆ ಉಪ್ಪು.
ಜಾಮೂನು ತಿಂದು ವಾಮಿಟ್ ಮಾಡೋಣ ಅನ್ಸ್ತಿದ್ಯಾ?
ನಂಗೆ ಉಪ್ಪು ಬೇಕಂತ.
ನೋಡಿ, is not even responding. He has become restless.
ಬೇಡ ನನಗೆ.
ಛೀ.
ಅದೆಂಥದೋ ಚೆನ್ನಾಗಿ.
ನಂಗೆ ಕೊಡು.
ಪಾಯಸ.
ಉಪ್ಪು ಜಾಸ್ತಿ.
ಅದು ಕರೆಕ್ಟ್ ಮಿಕ್ಸ್ ಆಗಿಲ್ಲ. ನೀ ಮೋಸ್ಟ್ಲಿ ಉಪ್ಪು ಕಡೆ ನಂಗೆ ಕರೆಕ್ಟ್ ಐತೆ.
Finally, we are done with everything. We have eaten like buffaloes, I would say. And last thing remaining is the jamun. Are you gonna eat both the jamuns?
ಭಾಳ ಮಾತಾಡತ್ತ, ಬಾಯಿ ಮುಚ್ಚು. ಸೊ ಗೈಸ್, ಇದು ನಮ್ದು.
ನಿಜವಾಗ್ಲೂ ವಾಮಿಟ್ ಬರ್ತಿದೆ. ವಿಡಿಯೋ ಆದ್ಮೇಲೆ ವಾಮಿಟ್ ಮಾಡು.
ವಾಮಿಟ್ ಮಾಡಿದ್ರೆ ಅದನ್ನ ನೆಕ್ಸ್ಟ್ ವಿಡಿಯೋ ಅಪ್ಡೇಟ್ ಕೊಡ್ತೀವಿ. ಅದೇ ತನಕ ಸಬ್ಸ್ಕ್ರೈಬ್ ಮಾಡಿ ಮರಿಬೇಡ್ರಿ. ಸದ್ಯಕ್ಕೆ ನಮ್ದಿದು ನಾವು ಕೂತ್ ನಿಮ್ಮ ತಿಂದಿದ್ದು ಹೆಂಗೆ ಅನಿಸ್ತಂತ ಹೇಳಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.
ಬಾಯ್.